ಜಾತಿ ಗಣತಿಯನ್ನು ಸಿದ್ದರಾಮಯ್ಯ ಸರ್ಕಾರ 2013ರಿಂದ 18ರ ಸಂದರ್ಭದಲ್ಲಿ ದುರುದ್ದೇಶದಿಂದ ಆಯೋಗ ರಚನೆ ಮಾಡಿತ್ತು. ಈಗ ಜಾರಿಗೆ ತರಲು ಹೊರಟಿರುವುದು ದುರ್ದೈವದ ಸಂಗತಿ ಎಂದು ಸಂಸದ GOVIND KARAJOL ಹೇಳಿದರು. ಬುಧವಾರ ಬೆಳಗಾವಿಯ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಮಾಜದಲ್ಲಿ ಅವಕಾಶ ವಂಚಿತ ಬಡವರನ್ನ ಮೇಲೆತ್ತಲು ಮೀಸಲಾತಿ ವ್ಯವಸ್ಥೆ ಇರುವುದು. ಸಾಮಾಜಿಕ ನ್ಯಾಯದ ಹಿನ್ನೆಲೆ ಮಾಡದೆ ಸಿದ್ದರಾಮಯ್ಯ ಸರ್ಕಾರ ಜಾತಿ ಗಣತಿ ವರದಿಯಲ್ಲಿ ವೀರಶೈವ ಲಿಂಗಾಯತರನ್ನ ಉಪಜಾತಿಯಲ್ಲಿ ಬೇರೆ ಬೇರೆ ಮಾಡಿದ್ದಾರೆ. ಹಿಂದೂಗಳ ಸಮುದಾಯದವರನ್ನ ಲೆಫ್ಟ್ ರೈಟ್ ಬೇರೆ ಬೇರೆ ಮಾಡಿದ್ದಾರೆ. ಇದರ ಅರ್ಥ ಯಾವ ಬಡವರಿಗೆ ಅನುಕೂಲ ಮಾಡುವ ವರದಿ ಅಲ್ಲ ಎಂದರು.
ದುರುದ್ದೇಶತೆ ಯಾಕೆ ಶಬ್ದ ಬಳಸ್ತೀನಂದ್ರೆ, ಸಮಾಜದಲ್ಲಿ ಯಾರು ಶೋಷಿತರಿದ್ದಾರೋ, ಯಾರು ಅವಕಾಶ ವಂಚಿತರಿದ್ದಾರೋ ಅಂಥ ಬಡವರನ್ನ ಮತ್ತು ಸಾಮಾಜಿಕವಾಗಿ ಹಿಂದುಳಿದವ್ರನ್ನ ಮೇಲೆತ್ತಕ್ಕಂಥದ್ದಕ್ಕೆ ಮೀಸಲಾತಿ ವ್ಯವಸ್ಥೆ ಇರ್ತಕ್ಕಂಥದ್ದು. ಆದರೆ ಸಾಮಾಜಿಕ ನ್ಯಾಯದ ಹಿನ್ನೆಲೆಯೊಳಗೆ ಮಾಡದೇನೆ ಸಿದ್ದರಾಮಯ್ಯನವ್ರ ಸರ್ಕಾರ ಇವತ್ತು ಈ ಜಾತಿ ಗಣತಿ ವರದಿಯಲ್ಲಿ ವೀರಶೈವ ಲಿಂಗಾಯತರನ್ನ ಉಪಜಾತಿವಾರು ಬೇರೆ ಬೇರೆ ಮಾಡಿದ್ದಾರೆ. ಗೌಡ್ರನ್ನ, ಒಕ್ಕಲಿಗರ ಸಮುದಾಯವನ್ನು ಜಾತಿ ಜಾತಿ ಬೇರೆ ಮಾಡಿದ್ದಾರೆ. ಉಳಿದ ಹಿಂದುಳಿದ ಸಮುದಾಯಗಳನ್ನು ಕೂಡ ಉಪಜಾತಿವಾರು ಬೇರೆ ಮಾಡಿದ್ದಾರೆ. SCಯಲ್ಲಿಯೂ ಕೂಡ ಲೆಫ್ಟು ರೈಟು ಅಂತ ಮಾಡಿದ್ದಾರೆ. ಅಸ್ಪೃಶ್ಯರನ್ನ ಒಂದೇ ಗ್ರೂಪಾಗಿ ಹಿಡಿದು SC ಒಂದು ಗ್ರೂಪ್ ಅಂತ ಹಿಡಿಬೇಕಾಗಿತ್ತು, ಅದನ್ನು ಬಿಟ್ಟು ಬೇರೆ ಬೇರೆ ಮಾಡಿದ್ದಾರೆ. ಇದರ ಅರ್ಥ ಏನು ಅಂದರೆ, ಯಾವ ಬಡವರಿಗೂ ಸಹಾಯ ಮಾಡ್ತಕ್ಕಂಥ ಸದುದ್ದೇಶದಿಂದ ಮಾಡಿದಂಥ ವರದಿ ಅಲ್ಲ ಇದು. ಇದೊಂದು ರಾಜಕೀಯ ಕಮಟು ವಾಸನೆ ಬರ್ತಕ್ಕಂಥ ವರದಿ ಇದು. ಅದಕ್ಕಾಗಿ ಇವತ್ತು ಇಡೀ ರಾಜ್ಯದ ಎಲ್ಲ ವರ್ಗದ ಜನರು ಕೂಡ ಅದರ ಬಗ್ಗೆ ವಿರೋಧ ಮಾಡ್ತಾಯಿದ್ದಾರೆ. ನಾನು ಸಿದ್ದರಾಮಯ್ಯನವ್ರಿಗೂ ಒಂದು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ ಮತ್ತು ಕಾಂತರಾಜ್ ಅವ್ರಿಗೂ ಕೇಳಲಿಕ್ಕೆ ಬಯಸ್ತೇನೆ, ಜಯಪ್ರಕಾಶ್ ಹೆಗ್ಡೆ ಅವ್ರಿಗೂ ಕೇಳಲಿಕ್ಕೆ ಬಯಸ್ತೇನೆ. ಮುಸಲ್ಮಾನರಲ್ಲಿ ಉಪಜಾತಿಗಳಿದ್ದಾವೆ, ದರ್ವೇಶಿ ಅಂತಿದ್ದಾರೆ. ದರ್ವೇಶಿ ಅಂದರೆ ಭಿಕ್ಷುಕರು. ಅಲ್ಲಿ ಕ್ಷೌರಿಕರಿದ್ದಾರೆ, ನಾಯಿ ಅಂತಾರೆ, ಮತ್ತು ಅವರು ಕಟಿಂಗ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ, ಹಡಪದ ಸಮಾಜದವ್ರು ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಅವರಲ್ಲಿಯೂ ಕೂಡ ಸ್ವೀಪರ್ಸ್ ಇದ್ದಾರೆ. ಅವರಲ್ಲಿಯೂ ಜಾತಗಾರತ್ವ ಒಂದು ಕಮ್ಯುನಿಟಿ ಅದ, ಎಮ್ಮಿ ಬೋಳಿಸ್ತಾರೆ ಅವರು, ಎಮ್ಮಿ ಕಟಿಂಗ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಇಂಥ ಸಮುದಾಯಗಳಿಗೆ ಅದು ಅಲ್ಲದೆ ಬಂಗಿ ಅಂತ ಒಂದು ಕಮ್ಯುನಿಟಿ ಅದ, ಅವರು ಶೌಚಾಲಯಗಳನ್ನ ಸ್ವಚ್ಛ ಮಾಡ್ತಾರೆ, ಮಲಮೂತ್ರಗಳನ್ನು ಸ್ವಚ್ಛ ಮಾಡ್ತಾರೆ, ಅಂಥ ಕಮ್ಯುನಿಟಿ ಅದ.
ಅವ್ರನ್ನ ಪ್ರತ್ಯೇಕ ಮಾಡಿ ಅವ್ರಿಗೆ ಮೀಸಲಾತಿ ಸೌಲಭ್ಯ ಸಿಗುವ ಹಾಗೆ ಮಾಡಬೇಕಾಗಿತ್ತು. ಆ ಸಾಮಾಜಿಕ ಕಳಕಳಿ ಕಾಳಜಿ ಇಲ್ಲ. ಮುಸಲ್ಮಾನ್ ಒಂದೇ, ಯಾಕೆ ಅವ್ರನ್ನ ಪ್ರತ್ಯೇಕ ಮಾಡಿ ಅವ್ರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡಿಲ್ಲ? ಅವ್ರಿಗೆ ಮೀಸಲಾತಿ ಸೌಲಭ್ಯ ಕೊಡಬೇಕು. ಹಿಂದೂಗಳಲ್ಲಿ ಯಾವ ರೀತಿ ನೀವು ಅಸ್ಪೃಶ್ಯರಿಗೆ ಮೀಸಲಾತಿ ವ್ಯವಸ್ಥೆ ಕೊಡ್ತೀರಿ, ಆ ರೀತಿ ಅವ್ರಿಗೂ ಕೊಡಬೇಕು. ಅವರು ದಲಿತ ಮುಸಲ್ಮಾನರು, ಪಸ್ಮಂದ ಮುಸಲ್ಮಾನರು, ಅವ್ರಿಗೆ ಕೊಡ್ತಕ್ಕಂಥ ಕೆಲಸ ಸಿದ್ದರಾಮಯ್ಯನವ್ರು ಮಾಡಿಲ್ಲ. ಇದು ಕೇವಲ ವೋಟ್ ಬ್ಯಾಂಕಿಗಾಗಿ ಮಾಡಿರ್ತಕ್ಕಂಥ ಇದೊಂದು ದುರುದ್ದೇಶದ ಕೂಡಿರ್ತಕ್ಕಂಥ ವರದಿ. ಇದನ್ನು ನಾವು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ.
ಏಪ್ರಿಲ್ 17ರಂದು ಕಾಂಗ್ರೆಸ್ ಪ್ರತಿಭಟನೆ ವಿಚಾರ ಅವರ ಮೋಸದಾಟ, ಜನರನ್ನ ಡಿವೈಡ್ ಮಾಡಲು ಹೋರಾಟ ಮಾಡ್ತಿದ್ದಾರೆ. ಸರ್ಕಾರದ ವೈಫಲ್ಯ ಎದುರಿಸಲು ಆಗದೆ ಈ ರೀತಿ ಗಿಮಿಕ್ಗಳನ್ನ ಸಿದ್ದರಾಮಯ್ಯ ಅವರು ಮಾಡ್ತಿದ್ದಾರೆ ಎಂದರು. Vinod Kolkar, KMM Kannada news, Belagavi.